ವ್ಯಕ್ತಿಯೊಬ್ಬನನ್ನ ಹನಿ ಟ್ರ‍್ಯಾಪ್ ಖೆಡ್ಡಾಕ್ಕೆ ಬೀಳಿಸಿ ಆತನಿಗೆ ಹಲ್ಲೆಗೈದು ಸಾವಿರಾರು ರೂಪಾಯಿ ಸುಲಿಗೆ ಮಾಡಿದ ಘಟನೆ ಕುಂದಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಈ ಕುರಿತು ಸಂದೀಪ್ ಕುಮಾರ್ ಎಂಬುವರು ಕುಂದಾಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಬಂಧಿತರನ್ನು ಬೈಂದೂರು ನಾವುಂದ ಗ್ರಾಮದ ಸವಾದ್, ಕುಂದಾಪುರ ಗುಲ್ವಾಡಿ ಗ್ರಾಮದ ಸೈಫುಲ್ಲಾ, ಕುಂದಾಪುರ ಹಂಗಳೂರು ಗ್ರಾಮದ ಮೊಹಮ್ಮದ್ ನಾಜೀರ್ ಶಾರೀಫ್, ಕುಂದಾಪುರ ಕುಂಬಾಶ್ರೀ ಗ್ರಾಮದ ಅಬ್ದುಲ್ ಸತ್ತಾರ್, ಶಿವಮೊಗ್ಗ ಜಿಲ್ಲೆಯ ಹೊಸನಗರದ ಅಬ್ದುಲ್ ಅಜೀಜ್ ಹಾಗೂ ಕುಂದಾಪುರ ಕೊಡಿ ನಿವಾಸಿ ಆಸ್ಮಾ ಎಂದು ಗುರುತಿಸಲಾಗಿದೆ. ಆರೋಪಿಗಳಿಂದ ಎರಡು ಕಾರುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಸಂದೀಪ್ ಕುಮಾರ್ ಎಂಬವರಿಗೆ ಮೂರು ತಿಂಗಳ ಹಿಂದೆ ಅಬ್ದುಲ್ ಸವಾದ್ ಎಂಬಾತ ಪರಿಚಯವಾಗಿದ್ದು, ಆತ ಆಸ್ಮಾನ ಎಂಬಾಕೆಯ ಪರಿಚಯ ಮಾಡಿಕೊಟ್ಟು ಮೊಬೈಲ್ ಸಂಖ್ಯೆ ನೀಡಿ ಆಕೆಯೊಂದಿಗೆ ಲೈಂಗಿಕ ಸಂಪರ್ಕಬಹುದು ಎಂಬ ತಿಳಿಸಿದ್ದನು. ಆತ ಆಸ್ಮಾನ ಎಂಬಾಕೆಯ ಪರಿಚಯ ಮಾಡಿಕೊಟ್ಟು ಮೊಬೈಲ್ ಸಂಖ್ಯೆ ನೀಡಿ ಆಕೆಯೊಂದಿಗೆ ಲೈಂಗಿಕ ಸಂಪರ್ಕಿಸಬಹುದು ಎಂದು ತಿಳಿಸಿದ್ದನು. ಅದರಂತೆಯೇ ಸಂದೀಪ್ ಆರೋಪಿ ಆಸ್ಮಾಳಿಗೆ ಕರೆ ಮಾಡಿದ್ರು. ಆಕೆ ಕುಂದಾಪುರದ ಮಲ್ನಾಡ್ ಪೆಟ್ರೋಲ್ ಬಂಕ್ ಬಳಿಯ ಆರ್ಆರ್ ಪ್ಲಾಜಾ ಬಳಿ ಬರಲು ತಿಳಿಸಿದ್ಲು. ಅದರಂತೆ ಸಂದೀಪ್ ಆಟೋ ರಿಕ್ಷಾದಲ್ಲಿ ಅಲ್ಲಿಗೆ ಹೋಗಿದ್ರು. ಬಳಿಕ ಆರೋಪಿ ಆಸ್ಮಾ ಅವಳ ಮನೆಗೆ ಕರೆದುಕೊಂಡು ಹೋಗಿದ್ದಳು. ಬಳಿಕ ಆಕೆ ಉಳಿದ ಆರೋಪಿಗಳನ್ನ ಕರೆ ಮಾಡಿ ಕರೆಸಿಕೊಂಡಿದ್ದು, ಮೂರು ಲಕ್ಷ ಹಣ ಕೊಟ್ಟು ಹೋಗಬೇಕೆಂದು ಚಾಕು ತೋರಿಸಿ ಹಣ ಕೊಡುವಂತೆ ಬೆದರಿಸಿದ್ದಾರೆ. ಆಗ ಸಂದೀಪ್ ಓಡಿ ಹೋಗಲು ಪ್ರಯತ್ನಿಸಿದಾಗ ಆರೋಪಿಗಳಾದ ಸವಾದ್, ಸೈಫುಲ್ಲಾ, ಮೊಹಮ್ಮದ್ ನಾಸೀರ್, ಶರೀಫ್, ಅಬ್ದುಲ್ ಸತ್ತಾರ್ ಮತ್ತು ಅಬ್ದುಲ್ ಆಜೀಜ್ ಸೇರಿಕೊಂಡು ಕೈಗಳನ್ನ ನೈಲಾನ್ ಹಗ್ಗದಿಂದ ಕಟ್ಟಿ ಕೈಯಿಂದ ಹಲ್ಲೆ ಮಾಡಿದ್ದಾರೆ. ರಾಡ್ ರಾಡ್ನಿಂದ ಎಡಭುಜ ಹಾಗೂ ಬೆನ್ನಿಗೆ ಹೊಡೆದು ಬಳಿಕ ಪ್ಯಾಂಟ್ ಜೇಬಿನಲ್ಲಿದ್ದ ಆರು ಸಾವಿರದ ಇನ್ನೂರು ರೂಪಾಯಿಯನ್ನ ಬಲವಂತದಿಂದ ಕಸಿದುಕೊಂಡಿದ್ದಾರೆ. ಅಲ್ಲದೆ ಇನ್ನು ಹಣ ನೀಡುವಂತೆ ಬೆದರಿಸಿದ್ದಾರೆ. ಹಣ ಇಲ್ಲ ಎಂದು ಹೇಳಿದ್ದಕ್ಕೆ ನಿನ್ನನ್ನು ಇಲ್ಲಿಯೇ ಕೊಲೆ ಮಾಡಿ ಹುಗಿದು ಹಾಕುತ್ತೇನೆ ಎಂದು ಬೆದರಿಸಿ ಮತ್ತೆ ಕೈಯಿಂದ ಹೊಡೆದಿದ್ದಾರೆ. ಇದಕ್ಕೆ ಹೆದರಿ ಸೈಫುಲ್ಲಾ ಖಾತೆಗೆ ಮೂವತ್ತು ಸಾವಿರ ಹಣ ಹಾಕಿದ್ದಾರೆ. ಆ ಬಳಿಕ ಬಲಾತ್ಕಾರವಾಗಿ ಎಟಿಎಂ ಕಾರ್ಡನ್ನು ಕಿತ್ತುಕೊಂಡು ಪಿನ್ ನಂಬರ್ ಪಡೆದುಕೊಂಡು ನಲವತ್ತು ಸಾವಿರ ಹಣ ಡ್ರಾ ಮಾಡಿಕೊಂಡಿದ್ದಾರೆ ಎಂದು ಸಂದೀಪ್ ದೂರಿನಲ್ಲಿ ತಿಳಿಸಿದ್ದಾರೆ.
ಕಾಸರಗೋಡು ಮೂಲದವರು ಸಂದೀಪ್ ಕುಮಾರ್ ಎಂಬವರಿಗೆ ನಾವುಂದ ಮೂಲದವರು ಸವಾದ್ ಎಂಬವರು ಮಂಗಳೂರಲ್ಲಿ ಪರಿಚಯ ಆಗಿ ಫ್ರೆಂಡ್ಶಿಪ್ ಮಾಡಿಕೊಂಡು ಆಸ್ಮಾ ಅಂತ ಹೇಳಿ ಕೋಟೇಶ್ವರ ಮೂಲದವಳು, ಅವಳದು ನಂಬರ್ ಶೇರ್ ಮಾಡ್ತಾರೆ. ಇವರು ಪ್ರಾಸ್ಟಿಟ್ಯೂಷನ್ ಬಿಸ್ನೆಸ್ಸಲ್ಲಿ ಇದ್ದಾರೆ. ಇವರು ಕಸ್ಟಮರ್ಸಿಗೆ ತೊಗೊಳ್ತಾರೆ, ನೀವು ಅವ್ರ ಹತ್ರ ಸಂಪರ್ಕ ಮಾಡಿ ಅವ್ರ ಮನೆಗೆ ಹೋಗ್ಬೋದು ಅಂತ ಹೇಳಿ ಇವರೊಟ್ಟಿಗೆ ಫ್ರೆಂಡ್ಶಿಪ್ ಮಾಡಿ ಆ ನಂಬರ್ ಶೇರ್ ಮಾಡ್ತಾರೆ. ಈ ನಂಬರ್ ಶೇರ್ ಆದಮೇಲೆ ನಿನ್ನೆ ಸಂಜೆ ಸಂಜೆ ಸಮಯ ಕಾಸರಗೋಡಿಂದ ಈ ವ್ಯಕ್ತಿ ಸಂದೀಪ್ ಕುಮಾರ್ ಈ ಆಸ್ಮಾಗೆ ಕಾಲ್ ಮಾಡಿ ಕೋಟೇಶ್ವರದಲ್ಲಿ ಅವರ ರೆಂಟೆಡ್ ಮನೆಗೆ ಹೋಗ್ತಾರೆ. ರೆಂಟೆಡ್ ಮನೆಗೆ ಹೋಗಿದ ಕೂಡಲೇ ನಾಲ್ಕು ವ್ಯಕ್ತಿಗಳು, ನಾಸಿರ್ ಕುಂದಾಪುರ ಮೂಲದವರು, ಅಜೀಸ್ ನಾವುಂದದವರು, ಸೈಫುಲ್ಲಾ ಕುಂದಾಪುರದವರು ಆಟೋ ಡ್ರೈವರ್ ಕೆಲಸ ಮಾಡ್ತಿರೋದು, ಮತ್ತು ಅಬ್ದುಲ್ ಸತ್ತಾರ್ ಅಲ್ಲಿ ಕೂಲಿ ಕೆಲಸ ಮತ್ತು ಈ ಥರ ಕೆಲಸಗಳು ಮಾಡ್ತಿರೋದು. ಇವರ ನಾಲ್ಕು ಜನ, ಅವರೊಟ್ಟಿಗೆ ಸವಾದ್ ಮತ್ತು ಅಸ್ಮಾ ಆ, ಇಷ್ಟು ಜನ ಆ, ಆ ಮನೆಗೆ ಬಂದು ಅವರನ್ನು, ಈ ಸಂದೀಪ್ ಕುಮಾರನ್ನು ಕೂಡಾಕಿ ರಾಡಿಂದ ಹಲ್ಲೆ ಮಾಡಿ ಅವರಿಗೆ ಹೆದರಿಸಿ ಅವರಿಂದ ಅವರನ್ನು ಕರ್ಕೊಂಡು ಹೋಗಿ ಎ ಟಿ ಎಮ್ ಇಂದ ನಲ್ವತ್ತು ಸಾವಿರ ರೂಪಾಯಿ ವಿಡ್ರಾ ಮಾಡಿಸಿದ್ದಾರೆ. ಅವ್ರ ಕೈಯಲ್ಲಿ ಆರು ಸಾವಿರ ಇನ್ನೂರು ರೂಪಾಯಿ ಕ್ಯಾಶ್ ತಗೊಂಡಿದ್ದಾರೆ. ಅದಲ್ಲದೆ ಇವರು ಇವರು ಬೇರೆ ಬೇರೆ ಅಕೌಂಟ್ಗಳಿಗೆ ಫೋನ್ಪೇಯಲ್ಲಿ ಒಂದು ಮೂವತ್ತೈದು ಸಾವಿರ ಹತ್ರ ಟ್ರಾನ್ಸ್ಫರ್ ಮಾಡಿದ್ದಾರೆ. ಮತ್ತು ಇದೇನಾದರೂ ಹೊರಗಡೆ ಹೋಗಿ ಹೇಳಿದರೆ ಸಾಯಿಸ್ತೀನಿ ಅಂತ ಹೇಳಿ ಹೆದರಿಸಿ ಅವರನ್ನು ಮನೆಯಿಂದ ಹೊರಗಡೆ ಕಳಿಸಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ವಿಕ್ಟಿಮ್ ನಿನ್ನೆ ರಾತ್ರಿ ನಮ್ಮ ಪೊಲೀಸ್ ಠಾಣೆಯಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದಾದ ಕೂಡಲೇ ಕುಂದಾಪುರ ಠಾಣಾ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ.